ಅಣ್ಣ,
ಅತ್ತಿಗೆ.
ಅಣ್ಣ, ಅತ್ತಿಗೆ.
ಓಹೋ, ಬಾರಪ್ಪ ಮೈದುನ, ನಿಮ್ಮ ಅಣ್ಣನವರು ಒಳಗಡೆ ಊಟ ಮಾಡ್ತಾ ಇದ್ದಾರೆ.
ನೋಡ ನೋಡಪ್ಪ ಒಳಗಡೆ ಮಾಡ್ಕೊಂಬಿಟ್ರ.
ನೀನು ಸರಿಯಾದ ಸಮಯಕ್ಕೆ ಬಂದಿರುವೆ. ನಡೆಯಪ್ಪ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡಂತೆ. ನಿನಗೆ ಬುತ್ತಿ ಕೊಟ್ಟು ಕಳಿಸ್ಬೇಕನ್ನೋಷ್ಟ್ರಲ್ಲಿ ನೀನ್ ಎಲ್ಲಿಗೆ ಬಂದಿರುವೆ?
ಇಲ್ಲ
ಊಟ ಮಾಡ್ಕೊಂಡು ಆಮೇಲೆ ಹೋಗುವಂತೆ.
ಇಲ್ಲ ಅತ್ತಿಗೆ, ಹೊಲದಲ್ಲಿ ಬಹಳ ಕೆಲಸವಿದೆ, ಬುತ್ತಿ ಕಟ್ಟಿಕೊಡಮ್ಮ, ಅಲ್ಲೇ ಊಟ ಮಾಡುತ್ತೇನೆ.
ಆಯ್ತು ಮೈದುನ, ಬುತ್ತಿ ತರ್ತೇನೆ ತಡಿಯಪ್ಪ.
ಫೋನ್ ಐತಿ, ಇಲ್ಲ ಮ್ಯಾಲ ಐತಿ ಇಲ್ಲಿ.
ಇದೇನಪ್ಪ ಶ್ರೀರಾಮ, ನಾನೇ ಬುತ್ತಿ ಕಟ್ಟಿಕೊಂಡು ಹೊಲಕ್ಕೆ ಹೊರಟಿದ್ದೆ, ಇದ್ದಕ್ಕಿದ್ದಂಗ ಮನೆಗೆ ಬಂದಿಲ್ಲ ಯಾಕೆ?
ಅಣ್ಣ, ಆ ಜಯರಾಜನ ನಾಯಿಗಳು ನಮ್ಮ ಹೊಲದ ಕಡೆ ಬಂದು ಬಾಯಿಗೆ ಬಂದಂತೆ ಸಿಕ್ಕ ಸಿಕ್ಕಂತೆ ಬಗಳೆದವು. ಅದಕ್ಕೆ ಆ ನಾಯಿ ಒಡವನಿಗೆ ಎಚ್ಚರ ಕೊಡಲೆಂದು ಹೋಗಿದೆ ಅಣ್ಣ. ಹೇಗೋ ಸಮಯವಾಗಿದೆಂದೇ ನಾನೇ ಬಂದೆ.
ಶ್ರೀರಾಮ್, ಬಗಳುವ ನಾಯಿ ಕಚ್ಚುವುದಿಲ್ಲ ಎಂದು ಗೊತ್ತಿದ್ದು ಆ ಕಚ್ಚಿ ನಾಯಿಗಳ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸಿಕೊಳ್ಳುತ್ತಿರುವೆ? ನಾಳೆ ಕೋರ್ಟಿನಲ್ಲಿ ಡಿಸೈಡ್ ಮಾಡೋಣ ಅಂತ ನಮ್ಮ ರೈತ ಬಾಂಧವರು ಹೇಳಿರುವಾಗ ಆದಷ್ಟು ನೀನು ಶಾಂತಿ ತೆಗೆದುಕೊಳ್ಳಬೇಕು.
ಓ ರಮೇಶಪ್ಪ, ನಾವು ಬಾ ಇಲ್ಲಿ.
ಅಣ್ಣ, ಶಾಂತಿಯಿಂದ ತಲೆ ತಗಸಿ ಕುಳಿತಾರೆ, ತಲೆಯನ್ನ ತೆಗಿತಾರೆ ಆ ನೀಚರು. ಕೋರ್ಟಿನಲ್ಲಿ ಚರ್ಚೆನ ಕೊಂಡದಕ್ಕೆ ಏಸವನಲ್ಲ ಅಜಯ್ ರಾಜ್. ನಾವು ನ್ಯಾಯ ಅಂತ ಹೋರಾಟ ಮಾಡಿದರೆ ಅದೇ ನ್ಯಾಯವನ್ನು ನಾಯಿ ಬಾಲಕ್ಕಿ ಕಟ್ಟಿ ಕಕ್ಕಿ ನಗವರನ್ನು ನೀಚರು.
ಹಾಗಂತ ನಾವು ಕಾನೂನನ್ನು ಕೈಗೆ ತೆಗೆದುಕೊಳ್ಳಲು ಆಗುವುದಿಲ್ಲ.
ಹಾಗಲ್ಲ, ನಾ ಕಾನೂನು ಕೈಗೆ ತಗೊಳ್ಳೋಷ್ಟು ದಡ್ಡನಲ್ಲ ಈ ನಿನ್ನ ತಮ್ಮ ಶ್ರೀರಾಮ್. ಆದರೆ ಅವನು ಎಚ್ಚರಿಸಿದರೆ ಚಚ್ಚ ಈರನಂತೆ ಅವನು ತಟ್ಟಿಕೊಳ್ಳುತ್ತಾನೆ. ಅದೇ ಎದೆಗೆ ಕಲ್ಲು ಬೀಸಿದರೆ ಅವನೇ ಹಿಂಜರುತ್ತಾನೆ.
ಬೇಡ ಶ್ರೀರಾಮ್, ನಾಳೆ ಕೋರ್ಟಿನಲ್ಲಿ ಏನಾಗುತ್ತದೆ ನೋಡೋಣ. ನಾವು ನ್ಯಾಯ ಅಂತ ನ್ಯಾಯದ ಮಟ್ಟಿಗೆ ಏರಿದ್ದೇವೆ. ಅಲ್ಲಿ ಒಂದು ವೇಳೆ ಅವರ ಮೇಲುಗೈ ಸಾಧಿಸಿದರೆ ಮುಂದಿನ ಬಗ್ಗೆ ಆಲೋಚನೆ ಮಾಡೋಣ. ಮೊದಲು ಹೊಲಕ್ಕೆ ಹೋಗೋಣ ನಡೆ.
ಮೈದುನ, ಬುತ್ತಿ ತೆಗೆದುಕೊಳ್ಳಪ್ಪ. ನೋಡಪ್ಪ ಮೈದುನ, ಈಗ ಹೇಳ್ತೀನಂತ ನೀನ್ ಬೇಜಾರು ಮಾಡ್ಕೋಬೇಡ. ನಿನ್ನ ಸಿಟ್ಟನ್ನು ಸ್ವಲ್ಪ ಹತೋಟಲ್ಲಿ ಇಟ್ಕೋ. ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲ್ತುಕೊಳ್ಳಪ್ಪ, ಸ್ವಲ್ಪ ತಾಳ್ಮೆ ಇರು.
ಅತ್ತಿಗೆ ಹತ್ತಿಗೆ ತಾಳ್ಮೆಯಿಂದ ಇದ್ದಿದ್ದರಿಂದಲೇ ಆ ಕೆಂಪು ಕೋತಿಗಳು ಮುನ್ನೂರ ವರ್ಷ ನಮ್ಮನ್ನ ಗುಲಾಮರಾಗಿ ಮಾಡಿ ಇಡೀ ಭಾರತ ಖಂಡವನ್ನೇ ಹಾಳು ಮಾಡಿದರು.
ತಾಳ್ಮೆಯಿಂದ ಇದ್ದಿದ್ದರಿಂದಲೇ ಆ ಶ್ರೀರಾಮನ ಸಹನ ಭಕ್ಷಿದ. ತಾಳ್ಮೆಯಿಂದ ಇದ್ದಿದ್ದರಿಂದಲೇ ಧರ್ಮರಾಜ ಪಗಡಾಟದಲ್ಲಿ ದ್ರೌಪದಿನೇ ಸೋತ. ನಾವು ಕನ್ನಡಿಗರು ತಾಳ್ಮೆಯಿಂದ ಇದ್ದಿದ್ದರಿಂದಲೇ ಆ ಪರಭಾಷೆಗಳ ಬಳಿ ಹೆಚ್ಚಾಯ್ತು. ನಾವು ಈಗ ಸುಮ್ಮನಿದ್ದರೆ ಆ ದಣಿಕರ ದಬ್ಬಾಳಿಕೆ ಮಿತಿ ಮೀರಿದೆ. ಅದಕ್ಕಾಗಿ ತಾಳ್ಮೆಯಿಂದ ತಂಟೆರೆದು ಅನ್ಯಾಯ ಅಸತ್ಯ ಸಡಬಡದಾಗಲೇ ನಮಗೆ ಉಳಿಗೆಲವದೆ. ನೋಡಮ್ಮ ಅತ್ತಿಗೆ, ವ್ಯಾಪಾರ ಯುಗದಲ್ಲಿ ನ್ಯಾಯ ನೀತಿ ಧರ್ಮಕ್ಕಾಗಿ ಅವತರಿಸಿದ್ದು ಆ ದಶಪುತ್ರ ಶ್ರೀರಾಮ್. ಈ ಕಲಿಯುಗದ ನರಂತಕರ ಅಟ್ಟಹಾಸಲು ಅಂತಿಮ ತೀರ್ಪು ನೀಡಲು ಅವತರಿಸಿದ್ದನೇ ಈ ನಿನ್ನ ಮೈದಿನ ಶ್ರೀರಾಮ್. ಸತ್ಯ ನ್ಯಾಯ ಧರ್ಮದಿಂದ ಹೋರಾಟ ಮಾಡಿ ನ್ಯಾಯ ಗೆದ್ದ ಅನ್ನದಾತರ ನಾವಾಗುತ್ತೇವೆ. ಯಾವುದಕ್ಕೆ ನೀನು ಭಯ ಪಡಬೇಡಮ್ಮ.
ಶ್ರೀರಾಮ್, ಇದರಲ್ಲಿ ಭಯಪಡುವ ಸಂದರ್ಭ ಯಾವುದೂ ಇಲ್ಲ. ಅವರು ನಿನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾರೆ. ಅವರು ನಿನ್ನ ಯಾವುದಾದರೂ ಒಂದು ತಪ್ಪಿನಲ್ಲಿ ಸಿಲುಕಿಸಬೇಕೆಂದು ಕಾಯುತ್ತಿದ್ದಾರೆ. ಅದಕ್ಕಾಗಿ ಆದಷ್ಟು ದಿನ ಮೌನವಾಗಿರ ಎಂದು ಹೇಳಿದೆ ಅಷ್ಟೇ.
ಹೌದಪ್ಪ ಮೈದನ, ನನ್ನ ತಂಗಿ ತುಂಗಳನ್ನು ಈ ಮನೆಗೆ ಎರಡನೇ ಸೊಸೆಯಾಗಿ ತರಬೇಕಂತ ನಿಮ್ಮ ಅಣ್ಣನವರು ನಾವು ಮಾತನಾಡ್ತಾ ಇದೀವಪ್ಪ.
ಅಂದರೆ ಮದುವೆ ನಿರ್ಧಾರಕ್ಕೆ ಬಂದಿದ್ದರೆ ಆಯ್ತು.
ಹೌದು ರೀ, ನೋಡ್ರಿ ನನ್ನ ಮೈದನ ಯಾವ ರೀತಿ.
ಅಣ್ಣ, ನೀನು ಅತ್ತಿಗೆ ಏನು ಮಾಡಿದರೆ ನನ್ನ ಒಳ್ಳೇದಕ್ಕಲ್ಲವೇ? ನಿಮ್ಮ ಅಭಿಪ್ರಾಯಕ್ಕೆ ನನ್ನ ಸಮ್ಮತಿ ಇದೆ.
ಏ ಕಳ್ಳ, ಆ ಅವಳು ಯಾರೆಂದು ನಿನಗೆ ಗೊತ್ತಿಲ್ಲವೇ? ಅಥವಾ ತುಂಗ ಯಾರೆಂದು ತಿಳಿದಿಲ್ಲವೇ? ಈ ಮನೆಯಲ್ಲಿ ನೀನಿಲ್ಲದೆ ಬೇರೆ ಯಾರಾದರೂ ಇದ್ದಾರಾ?
ನನ್ನ ಮೈದನ ನಾಚ್ಕೊಂಡು ನಿಂತಿದ್ದಾನೆ. ಯಾಕಪ್ಪ ನಿನಗೂ ನಾಚ್ಕೊಳಕ್ಕೂ ಬರ್ತದೆ?
ಮತ್ತೆ ನಾಚ್ಕೊಳ್ಳೋಕೆ ಬರೋದಿಲ್ಲ ಎಂದುಕೊಂಡ್ಯಾ? ಅವಳು ಊರಿಗೆ ಬಂದರೆ ಸಾಕು, ಹೊಲಕ್ಕೆ ಬರದೆ ಜಾತ್ರೆಯ ತೋರ್ಸಕ್ಕೆ ಕರೆದುಕೊಂಡವನಿಗೆ ನಾಚಿಕೆ ಪಡೆದಕ್ಕೆ ಬರೋದಿಲ್ಲ. ನೋಡು ಶ್ರೀರಾಮ್, ಅವಳು ತಾಯಿಲ್ಲದ ತಬ್ಬಲಿ, ಮಾವನವರಿಗೂ ವಯಸ್ಸಾಗಿದೆ. ಅದಕ್ಕಾಗಿ ಮುಂದಿನ ನಿಮ್ಮ ಅಭಿಪ್ರಾಯದಂತೆ ಮುಂದಿನ ಶ್ರಾವಣ ಮಾಸದಲ್ಲಿ ನಿಮ್ಮಿಬ್ಬರಿಗೆ ಮದುವೆ ಮಾಡೋಣೆಂದು ನಿಶ್ಚಯಿಸಿದೆವು.
ಅಣ್ಣ, ನೀನು ಅತ್ತಿಗೆ ಏನು ಮಾಡಿದರೆ ನನ್ನ ಒಳ್ಳೇದಕ್ಕಲ್ಲವೇ? ನಿಮ್ಮ ಅಭಿಪ್ರಾಯಕ್ಕೆ ನನ್ನ ಸಮ್ಮತಿ ಇದೆ.
ರೀ ಮತ್ತ್ಯಾಕೆ ತಡರಿ, ಇದೇ ವರ್ಷ ಜಾತ್ರೆ ಇದೆಯಲ್ಲ, ಅವಾಗ ತುಂಗಳನ್ನು ಕರೆದುಕೊಂಡು ನಮ್ಮ ಮನೇಲಿ ಇಟ್ಟುಕೊಂಡ್ರೆ ಇದ್ದವಳನ್ನು.
ಹಾಗೆ ಮಾಡಿ ಅತ್ತಿಗೆ, ಬೇಡ ಅಂದರೆ ಯಾರು? ಅಣ್ಣ, ನಮಗೆ ಟೈಮ್ ಆಗ್ತದೆ, ಹೋಗೋಣ ಬಾ ಅಣ್ಣ.
ಹೌದಪ್ಪ, ಮಾತಿನ ಬರದಲ್ಲಿ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. ನಡೆ ಹೊಲಕ್ಕೆ ಹೋಗೋಣ. ಗಂಗಾ, ನಾವು ಹೊಲಕ್ಕೆ ಹೋಗಿ ಬರುತ್ತೇವೆ. ಇದೇ ಒಂದು ಶುಭ ಸಂದರ್ಭದಲ್ಲಿ ಒಂದು ಹಾಡನ್ನಾದರೂ ಆಡಬಾರದೆ?
ಹೌದ್ರಾ, ನಾ ಎಲ್ಲಿ ಮರ್ತು ಬಿಟ್ಟಿದ್ರೇನೋ ಅನ್ಕೊಂಡಿದ್ದೆ.